Lok Sabha ಚುನಾವಣೆಯಲ್ಲಿ ನಿರೀಕ್ಷಿತ ಫಲಿತಾಂಶ ಬಾರದೆ ಅತಂತ್ರ ಪರಿಸ್ಥಿತಿ ತಲುಪಿದ್ದ ಪ್ರಧಾನಿ Narendra Modi ಹಾಗೂ BJP ನಾಯಕರು ಸರ್ಕಾರ ರಚನೆ ಮಾಡದೆ ವಿರೋಧ ಪಕ್ಷದಲ್ಲಿ ಕುಳಿತುಕೊಳ್ಳಲು ಮಾನಸಿಕವಾಗಿ ಸಿದ್ಧರಾಗಿದ್ರ. ಮೈತ್ರಿ ಸರ್ಕಾರವನ್ನು ರಚಿಸಲು ಆಸಕ್ತಿಯನ್ನು ತೋರಿದ ಪ್ರಧಾನಿ Narendra Modi, BJP ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿದಂತೆ ಮೈತ್ರಿ ಸರ್ಕಾರವನ್ನು ರಚಿಸಲು ಆಸಕ್ತಿ ತೋರದ ಪ್ರಧಾನಿ Narendra Modi, BJP ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿದಂತೆ ಹಿರಿಯ ನಾಯಕರು ಜನಾದೇಶವಿಲ್ಲದ ಕಾರಣ ಸರ್ಕಾರ ರಚನೆಯ ಕಸರತ್ತು ಕೈಬಿಟ್ಟು Congress ನೇತೃತ್ವದ INDIA ಮೈತ್ರಿಕೂಟಕ್ಕೆ ಸರ್ಕಾರ ರಚನೆಗೆ ಬಿಟ್ಟುಕೊಡಲು ಮುಂದಾಗಿದ್ರು ಎಂಬ ಅಂಶ ತಡವಾಗಿ ಬೆಳಕಿಗೆ ಬಂದಿದೆ. ಸ್ನೇಹಿತರೆ, ಜೂನ್ 4ರ ಮಂಗಳವಾರ ಲೋಕಸಭಾ ಚುನಾವಣೆಯ ಫಲಿತಾಂಶ ಮತ ಎಣಿಕೆ ಪ್ರಾರಂಭವಾಗಿ ಮಧ್ಯಾಹ್ನದ ಹೊತ್ತಿಗೆ ಸ್ಪಷ್ಟ ಚಿತ್ರಣ ಹೊರಬಿದ್ದಿತ್ತು. 400 ಕ್ಷೇತ್ರಗಳನ್ನು ಗೆದ್ದು ಮೂರನೇ ಬಾರಿಗೆ ಕೇಂದ್ರದಲ್ಲಿ ಅಧಿಕಾರ ಹಿಡಿಯುವ ಮೋದಿಯವರ ಕನಸು ನನಸಾಗಲು 31 ಸಂಖ್ಯೆಗಳ ಕೊರತೆ ಎದುರಾಗಿತ್ತು. ಈ ಹಿಂದೆ ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಸಮ್ಮಿಶ್ರ ಸರ್ಕಾರದ ಅವಾಂತರಗಳನ್ನು ನೋಡಿದಂತಹ ಮೋದಿಯವರು ಕಿಚಡಿ ಸರ್ಕಾರದ ರಚನೆಯ ಕಸರತ್ತನ್ನು ಕೈಬಿಟ್ಟು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂರಲು ತಯಾರಿ ನಡೆಸಿದ್ರು. BJP ಗೆ 241 ತಿಳಿತಾ ಇದ್ದಂತೆ Modi, Amit Shah, JP Nadda, Rajnath Singh India ಮೈತ್ರಿಕೂಟಕ್ಕೆ ಬಿಟ್ಟುಕೊಟ್ಟು ವಿರೋಧ ಪಕ್ಷದಲ್ಲಿ ಕೂರಲು ತಯಾರಿಯನ್ನು ನಡೆಸಿದ್ರು. ಈ ವಿಷಯದಲ್ಲಿ ತಕ್ಷಣವೇ ಶಿಂಧೆ ಮತ್ತು ಚಿರಾಗ್ ಪಾಸ್ವಾನ್ ತಾವು ವಿರೋಧ ಪಕ್ಷದಲ್ಲಿ ಕೂರುವುದಾಗಿ ಘೋಷಿಸಿದ್ರು. ಅದಕ್ಕೆ ದೆಹಲಿಯ BJP ಕಚೇರಿ ತಲುಪಬೇಕಾಗಿದ್ದಂತಹ ಮೋದಿ ತಡವಾಗಿ ತಲುಪಿದ್ರು. ನಿತೀಶ್ ಮತ್ತು ನಾಯ್ಡುಗೆ ಕರೆ ಮಾಡಿದ್ದ ಮೋದಿ ನಿಮಗೆ ಬೇಕಾದ ನಿರ್ಧಾರವನ್ನು ತೆಗೆದುಕೊಳ್ಳಿ ಅಂತ ತಿಳಿಸಿದ್ರು. ಇಂಡಿ ಅಲಯನ್ಸ್ನ ರಿಸ್ಕಿ ಪರಿಸ್ಥಿತಿ ಅರಿತಿದ್ದಂತಹ ಇಬ್ರು ಗಾಬರಿಯಾಗಿದ್ರು. BJP ಯ ಈ ನಿರ್ಧಾರ ಖರ್ಗೆ, ಜೈರಾಮ್ ರಮೇಶರಿಗೆ ತಿಳಿಯುವಂತೆ ಮಾಡಲಾಯಿತು. ಇಂಥ ಪರಿಸ್ಥಿತಿಯನ್ನ ನಿರೀಕ್ಷೆ ಮಾಡದಿರದಿದ್ದಂತಹ ಅವರು ಈ ವಿಷಯವನ್ನ ಮುಚ್ಚಿಟ್ಟು ಶರದ್ ಪವಾರ್ಗೆ ನಿತೀಶ್ ಕುಮಾರ್ ಮತ್ತು ನಾಯ್ಡು ಬಳಿ ಮಾತನಾಡಲು ತಿಳಿಸಿದ್ರು. ನಿತೀಶ್ ಪವಾರ್ಗೆ ನಿಮಗೆ ಮೋದಿ ವಿರೋಧ ಪಕ್ಷದಲ್ಲಿ ಕೂರುವ ನಿರ್ಧಾರ ಮಾಡಿದ್ದು ಹೇಗೆ ತಿಳಿತು ಅಂತ ಕೇಳಿದಾಗ ಅವಕ್ಕಾದ ಶರದ್ ಪವಾರ್ ತಮಗೆ ವಿಷಯ ಗೊತ್ತಿರಲಿಲ್ಲ, ಕೇವಲ ನಿತೀಶ್ ಮತ್ತು ನಾಯ್ಡುರನ್ನ ಸಂಪರ್ಕಿಸಲಷ್ಟೇ ಹೇಳಿದ್ರು ಅಂತ ತಿಳಿಸಿದ್ರು. ನಿತೀಶ್ ನಂತರ ಎಲ್ಲವನ್ನ ವಿವರಿಸಿ Congress ಪಕ್ಷವು ಅಧಿಕಾರ ಹಿಡಿದ್ರೆ ಪ್ರತಿಯೊಬ್ಬರಿಗೂ ತಿಂಗಳಿಗೆ 8,500 ಕೊಡ್ತೇವೆ ಮತ್ತು ದೇಶದ ಆಸ್ತಿಯನ್ನ ಬಡವರಿಗೆ ಹಂಚ್ತೇವೆ ಎಂಬ ಪ್ರಣಾಳಿಕೆಯನ್ನ ಜ್ಞಾಪಿಸಿದ್ರು. ಹಾಗೆ ಯಾರು ಪ್ರಧಾನಮಂತ್ರಿ ಅಂತ ಕೇಳಿದ್ರು. ಇದನ್ನ Akhilesh Yadav ಗೆ ಪವಾರ್ ತಿಳಿಸಿ ತಮಗೆ ದೋಖ ಆದದ್ದು ವಿವರಿಸಿದ್ರು. ಖರ್ಗೆ ಬಳಿ ಬಿರುಸಾಗಿ ಪ್ರಶ್ನಿಸಿದ ಪವಾರ್ BJP ಯ ಈ ನಿರ್ಧಾರವನ್ನ ತಮಗ್ಯಾಕೆ ತಿಳಿಸ್ಲಿಲ್ಲ ಅಂತ ಕೇಳಿದ್ರು. ಇನ್ನು ಈಗಷ್ಟೇ ಬಂದ ಸುದ್ದಿಯಾದ್ರಿಂದ ತಿಳಿಸ್ಲಿಕ್ಕಾಗ್ಲಿಲ್ಲ ಅಂತ ಅಂದ್ರು. ಇನ್ನು ಪ್ರಧಾನಮಂತ್ರಿ ಯಾರು ಅಂತ ನಿರ್ಧರಿಸಿಯೇ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಒಂದು ವಿಚಾರವನ್ನ ಪವಾರ್ ತಿಳಿಸಿದ್ರು. ಇದರ ಮಧ್ಯೆ ತನ್ನನ್ನ ಕೇಳದೆ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳದಿರಲು ಅಖಿಲೇಶ್ ಖಡಕ್ಕಾಗಿ ತಿಳಿಸಿದ್ರು. ಫಲಿತಾಂಶ ಪೂರ್ತಿಯಾಗಿ ಬರುವ ಮೊದಲೇ ಇಂಡಿ ಮೈತ್ರಿಕೂಟದಲ್ಲಿ ಗೊಂದಲ ಶುರುವಾಗಿತ್ತು. ದೇಶದ 140 ಕೋಟಿ ಜನರಿಗೆ ತಿಂಗಳಿಗೆ 8,500 ಮತ್ತು ಸಂಪತ್ತಿನ ಸಮಾನ ಹಂಚಿಕೆಯ ಪ್ರಣಾಳಿಕೆಯನ್ನ ಈಡೇರಿಕೆ ಬಗ್ಗೆ ಯೋಚಿಸಿದ ನಿತೀಶ್, ನಾಯ್ಡು ಮರಳಿ BJP ಗೆ ಬೆಂಬಲವನ್ನು ಘೋಷಿಸಿದರು. ಚರಣ್ ಸಿಂಗ್, ಚಂದ್ರಶೇಖರ್, ದೇವೇಗೌಡ, ಗುಜ್ರಾಲರಿಗೆ ಮಾಡಿದಂತೆ ಮಾಡಿದ್ರೇನು ಅಂತ ಯೋಚಿಸಿದ ನಿತೀಶ್, ನಾಯ್ಡು ಈ ನಿರ್ಧಾರವನ್ನ ಘೋಷಿಸಿದರು. BJP ಯ 240 ಮತ್ತು ಪಾಸ್ವಾನ್, ಶಿಂದೆ ಮತ್ತಿತರ ಚಿಕ್ಕಪುಟ್ಟ ಪಕ್ಷಗಳು ಒಟ್ಟು ಸೇರಿ 264 ಆಗಿ ಶಕ್ತಿಶಾಲಿ ವಿರೋಧ ಪಕ್ಷವಾಗುವ ಸಿದ್ಧತೆಯನ್ನು ನಡೆಸಿತ್ತು. ಜಯಂತ್ ಚೌಧರಿಯ ಮೂಲಕ ಮೋದಿ, ಶಾಗೆ ಇಂಡಿ ಒಕ್ಕೂಟದ ಒಳಗಿನ ಗೊಂದಲದ ಅರಿವು ಆಗಿತ್ತು. ಈ ಮೊದಲೇ Uttar Pradesh ಮತ್ತು ಕರ್ನಾಟಕದಲ್ಲಿ ಸ್ವತಃ ಮುಸ್ಲಿಂ ಸಮುದಾಯಕ್ಕೆ Congress ಸರ್ಕಾರ ತಿಂಗಳಿಗೆ 8,500 ಕೊಡೋದಾಗಿ ಗಾಳಿ ಸುದ್ದಿ ಹಬ್ಬಿಸಿತ್ತು. ಹಾಗಾಗಿಯೇ ಕ್ಯೂ ಶುರುವಾಯಿತು. ಈ ಆಶ್ವಾಸನೆಯನ್ನು ಈಡೇರಿಸದಿದ್ರೆ ವಿರೋಧ ಪಕ್ಷದಲ್ಲಿ ಕೂರಲಿರುವ BJP ಬಿಟ್ಟಿತಾ? ಈ ಭಯದಿಂದ Congress ಸರ್ಕಾರ ರಚಿಸುವ ಯಾವುದೇ ಇಂಡಿ ಮೈತ್ರಿ ಪಕ್ಷಕ್ಕೆ ಬಾಹ್ಯ ಬೆಂಬಲವಾಗಿ ಕೊಡೋದಾಗಿ ತಿಳಿಸಿತು. ಯಾಕಂದ್ರೆ ಹಾಗೆ ಮಾಡಿದ್ರೆ ತಮ್ಮ ಆಶ್ವಾಸನೆ ಈಡೇರಿಸುವ ಅಗತ್ಯ ಬೀಳೋದಿಲ್ವಲ್ಲ. ನಿತೀಶ್ ಹಾಗೆ ನಾಯ್ಡು ಬೆಂಬಲ ಘೋಷಿಸಿದಾಗಿ ಮೋದಿ, ಶಾ ಪಟ್ಟಾಗಿ ಕೂತು ತಮ್ಮ ಬಳಿಯೇ ಇಟ್ಕೊಂಡ್ರು. ಇದರಲ್ಲಿ ಗೃಹ, ಹಣಕಾಸು, ರಕ್ಷಣಾ ಖಾತೆ, ವಿದೇಶಿ ವ್ಯವಹಾರ ಬರ್ತವೆ. ನಾಯ್ಡು, ನಿತೀಶ್ ಒಪ್ಪಿದ್ರು. ನಂತರವೇ BJP ಸರ್ಕಾರ ಮಾಡುವುದಾಗಿ ಘೋಷಿಸಿತು. ಈಗಿರೋದು ವಾಜಪೇಯಿ ಅಡ್ವಾಣಿ ಕಾಲವಲ್ಲ, ತಂತ್ರದ ಕಾಲ.